ಸರ್, ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್, ಪದೇ
ಗೊತ್ತಿಲ್ಲ, ನಾನು ನೋಡ್ತೀನಿ.
ಹಾ.
ಈಗ ಬಿಜೆಪಿ ಅವರು ನಾಲ್ಕು ವರ್ಷ ಇದ್ರಲ್ಲ, ಯಾಕೆ ಬರ್ಲಿಲ್ಲ? ಯಾಕೆ ಮಾಡ್ಲಿಲ್ಲ?
ಅದೇ ನಿಮ್ಮ ಅವಧಿಯಲ್ಲಿ ಬರ್ದಿದ್ದಾರಲ್ಲ.
ಅಲ್ಲ, ಆಯ್ತಪ್ಪ, ನಮ್ಮ ಅವಧಿ. ನೀವು ನ- ಇದನ್ನೇ ಪ್ರಶ್ನೆ ಕೇಳ್ತಾ ಇದೀಯ ನೀನು. See, they were in power, why they were not placed before the assembly? ನಾಲ್ಕು ವರ್ಷ ಇದ್ರಲ್ರಿ. ಈಗ ಸಿ ಟಿ ರವಿ ಲೆಟರ್ ಬರೆದಿದ್ದಾರೆ. ಆಗ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಆ ಆಗ ಯಾಕೆ ಮಾಡ್ಲಿಲ್ಲ? ಮಾಡಿ ಅಂತ ಹೇಳಿದೆ. ಈಗ ಏನಾಗಿದೆ ಗೊತ್ತಾ ನಿಮ್ಗೆ? ಇದ್ರ ಮೇಲೆ ಆದಿ ಆ, ಕೇಶವನಾರಾಯಣ ಅನ್ನೋರು ಅಧ್ಯಕ್ಷ. ಇವೆಲ್ಲ ನೋಡ್ಬೇಕು, ನೋಡ್ಬಿಟ್ಟು will take a decision.
ರಾಷ್ಟ್ರಪತಿಗೆ ಹೋಗ್ತೀರಿ ಸರ್?
ಆ
ರಾಷ್ಟ್ರಪತಿ ವಿರುದ್ಧ ಏನಾದ್ರು ರಾಜ್ಯಪಾಲರು ಸಂಬಂಧಪಟ್ಟಂತೆ
ರಾಷ್ಟ್ರಪತಿ ದೂರ ಏನಾದ್ರು ಕೊಡ್ತೀರಾ?
Would you, be
politics ಆಗ್ತಾ ಇದೆ, ರಾಷ್ಟ್ರಪತಿಗೆ ಏನಾದ್ರು ದೂರು ಕೊಡ್ತೀರಾ? ರಾಷ್ಟ್ರಪತಿ ರಾಜ್ಯಪಾಲರಿಗೆ ದೂರು ಕೊಡ್ತೀರಾ ಸರ್?
ರಾಜಭವನ ದುರ್ಬಳಕೆ ಆಗ್ತಿದೆ ಅಂತ ದೂರ ಏನಾದ್ರು ಕೊಡ್ತೀರಾ ಸರ್?
ಇಲ್ಲ, ಇಲ್ಲ, ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ. ಈ ರಾಜ್ಯಪಾಲರು ಎಲ್ಲ ಸಣ್ಣ ಸಣ್ಣ ವಿಚಾರಗಳು. ಈಗ ಅವ್ನು ಯಾವನೋ ಒಬ್ಬ ಕಂಪ್ಲೇಂಟ್ ಕೊಟ್ಟವನು ಸುಮ್ಮನೆ ನಿಮ್ಗೆ.
ಹಾ ಹಾ
ಏನಂತ ಕಂಪ್ಲೇಂಟ್ ಕೊಟ್ಟವನಿ ಅಂತಂದ್ರೆ, ನಮ್ಮ ಮೈಸೂರಿನವರು ಅವ್ರು ಯಾವಾಗ ಕನ್ನಡದಲ್ಲಿ ಸೈನ್ ಮಾಡ್ತಾ ಇದ್ರು, ಇಂಗ್ಲಿಷ್ ನಲ್ಲಿ ಸೈನ್ ಮಾಡ್ಬಿಟ್ರೆ ಅದಕ್ಕೆ ಎನ್ಕ್ವೈರಿ ಮಾಡಿ ಅಂತ. ಅದು ಇಶ್ಯೂನಾ? ಇಶ್ಯೂ ಏನ್ರಿ ಅದು? ನಾನು ಇಂಗ್ಲಿಷ್ ನಲ್ಲಾರು ಮಾಡ್ಬೋದು, ಕನ್ನಡದಲ್ಲಾರು ಮಾಡ್ಬೋದು. ಯಾರು ಬೇಕಾದ್ರೂ ಯಾವ ಭಾಷೆ, ಅವ್ರಿಗೆ ಯಾವ ಭಾಷೆಯಲ್ಲಿ ಬರ್ತದೆ ಆ ಭಾಷೆಯಲ್ಲಿ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಕನ್ನಡದಲ್ಲಿ ಇರ್ತಕ್ಕಂಥ ಡ್ರಾಫ್ಟ್ಗಳಿರ್ತವಲ್ಲ, ಅವಕ್ಕೆಲ್ಲ ಕನ್ನಡದಲ್ಲಿ ಮಾಡ್ತೀನಿ. ಇಂಗ್ಲಿಷ್ ನಲ್ಲಿ ಡ್ರಾಫ್ಟ್ಗಳಿರ್ತವೆ. ಸಾಮಾನ್ಯವಾಗಿ ಇಂಗ್ಲಿಷ್ ನಲ್ಲಿ ಡ್ರಾಫ್ಟ್ಗಳಿರ್ತವೆ. ಬೇರೆ ರಾಜ್ಯದವರಿಗೆ, ಕೇಂದ್ರ ಸರ್ಕಾರಕ್ಕೆ ಬರಿಬೇಕಾದಾಗ ಇಂಗ್ಲಿಷ್ ನಲ್ಲಿ ಮಾಡ್ತೀನಿ. ಅದು ತಪ್ಪೇನು ಅದರಲ್ಲಿ? ನಿಮ್ ಪ್ರಕಾರ ತಪ್ಪ? ಆ? ಅಂತ ಕ್ಷುಲ್ಲಕ ವಿಚಾರಗಳಿಗೂ ಕೂಡ ರಿಪೋರ್ಟ್ ಕೇಳಿದ್ರೆ ಹೇಳಪ್ಪ, ನೀವೇ ನೀವೇ ಹೇಳ್ರಿ.
ಯಾಕೆ ಸರ್ ಈ ತರ ಅಂತ?
ಆ ನೀನ್ ಕೇ ನೀನ್ ನೀನೇ ಬರೆಯ ಯಾಕೆ ಅಂತ.
ಯಾಕೆ ಈ ತರ ರಾಜ್ಯಪಾಲರು ಅಂತ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.